ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನನ್ನನ್ನ ಯಾರೂ ಕೂಡ ಏನು ಮಾಡಕ್ಕಾಗಲ್ಲ. ವಿರೋಧ ಪಕ್ಷದವ್ರು ರಾಜೀನಾಮೆ ಕೊಡಿ ಅಂತಾರೆ, ಕೊಡ್ಬೇಡಿ ಅಂತ. ನಾನು ಯಾವತ್ತೂ ಬಗ್ಗವನೂ ಅಲ್ಲ, ಯಾವತ್ತೂ ಜಗ್ಗವನೂ ಅಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತೇಜೋವಧೆ ಮಾಡುವ ಮೂಲಕ Congress ಮುಕ್ತ Karnataka ಮಾಡುವ BJP jds ಹುನ್ನಾರ ಕೈಗೂಡಲು ಅಹಿಂದ ಮುಖಂಡರು ಎಂದಿಗೂ ಅವಕಾಶ ನೀಡುವುದಿಲ್ಲ. ಯಾವ ಹಂತದ ಹೋರಾಟಕ್ಕೂ ಸಿದ್ಧ ಎಂದು Congress ಮುಖಂಡ ಕೆಂಚಮಾರಯ್ಯ ತಿಳಿಸಿದ್ದಾರೆ. ತುಮಕೂರು ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ನಲವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಕಳಂಕರಹಿತ ಅಧಿಕಾರ ನಡೆಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಮೂಡ ಹಗರಣದ ಕಪ್ಪು ಚುಕ್ಕೆ ಇಟ್ಟು ರಾಜಕೀಯ ಜೀವನಕ್ಕೆ ಇತಿಶ್ರೀ ಆಡಲು ಹೊರಟಿರುವ BJP ಮತ್ತು jds ಪಕ್ಷಗಳ ಹುನ್ನಾರ ಕೈಗೂಡುವುದಕ್ಕೆ ಎಂದಿಗೂ ಅವಕಾಶ ನೀಡುವುದಿಲ್ಲ. jds BJP ಪದೇ ಪದೇ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒತ್ತಾಯಿಸಿದರೆ ಸಮಸ್ತ ಅಹಿಂದ ವರ್ಗ ಬೀದಿಗಿಳಿದು ಹೋರಾಟ ನಡೆಸಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಗೊಲ್ಲ ಸಮುದಾಯದ ಚಿಕ್ಕರಾಜು, ದಲಿತ ಮುಖಂಡರಾದ ನರಸಿಂಹಪ್ಪ, ಕುರುಬ ಸಂಘದ ಜಿಲ್ಲಾ ಕಾರ್ಯದರ್ಶಿ ಕುಮಾರಸ್ವಾಮಿ, ಹಿಂದುಳಿದ ವರ್ಗಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಕೆಂಪರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೆಬ್ಬೂರು ಶ್ರೀನಿವಾಸಮೂರ್ತಿ, ಗೊಲ್ಲ ಸಮಾಜದ ಮುಖಂಡರಾದ ಚಿಕ್ಕರಾಜು, ದಲಿತ ಮುಖಂಡರಾದ ನರಸಿಂಹಪ್ಪ, ತಿಗಳ ಸಮುದಾಯದ ಮುಖಂಡರಾದ ರೇವಣಸಿದ್ದಯ್ಯ, ಉದ್ದಿಮೆದಾರರ ಡಿಕೆ ವೆಂಕಟೇಶ್, ನಿವೃತ್ತ ಅಧಿಕಾರಿ ಡಾಕ್ಟರ್ ವೈಕೆ ಬಾಲಕೃಷ್ಣಪ್ಪ, ಡ್ಯಾಗೇರೆಹಳ್ಳಿ ವಿರೂಪಾಕ್ಷ, ವಕೀಲರಾದ ಸುನೀಲ್ ಕೆಂಪಣ್ಣ, ಜಯಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು Karnataka ರಾಜ್ಯದ ಶೋಷಿತ ವರ್ಗಗಳ ಒಕ್ಕೂಟದಿಂದ ಇಡೀ Karnataka ರಾಜ್ಯದ ಸಾಮಾಜಿಕ ಅಧಿಕಾರ ಮತ್ತು ದೀನದಲಿತರ ನಾಯಕ ಹಾಗೂ ಅಹಿಂದ ವರ್ಗದ ಪರಮೋಚ್ಚ ನಾಯಕ ಆದ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಈಗಾಗಲೇ Karnataka ದ ಎರಡೂ ಪಕ್ಷಗಳು ಅವರ ಅಭಿವೃದ್ಧಿ, ಬೆಳವಣಿಗೆ ಮತ್ತು ಅವರ ಬದ್ಧತೆನ ಪ್ರಶ್ನೆ ಮಾಡೋದ್ರ ಮೂಲಕ, ಅಂದರೆ ಮೂಡ ಕೇಸ್ ಹಾಕೋದ್ರ ಮೂಲಕ ಅವರ ತೇಜೋವಧೆ ಮಾಡಿ ಇಡೀ ಅಹಿಂದ ವರ್ಗಗಳ ಸ ಸ್ವಾಭಿಮಾನನ ಕೆಣಕಿದ್ದಾರೆ. ಅದು ಬಹಳ ದಿನ ನಡೆಯಲ್ಲ. Karnataka ರಾಜ್ಯದಲ್ಲಿ ಇತಿಹಾಸದಲ್ಲಿ ಯಾವುದೇ ಹಿಂದುಳಿದ ವರ್ಗಗಳು, ಶೋಷಿತರು ಅಧಿಕಾರದಲ್ಲಿ ಉಳಿಬಾರ್ದು ಅನ್ನೋದು ಪಟ್ಟಭದ್ರರ ಅದು ಯಾವತ್ತೂ ಅವರು ಈ ತೇಜೋವಧೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇರ್ತಾರೆ. ಬಹುಶಃ ದೇವರಾಜ ಅರಸು ನಂತರ ವೀರಪ್ಪ ಮೊಯ್ಲಿ ಆಗ್ಬೋದು, ಬಂಗಾರಪ್ಪನವ್ರು ಆಗ್ಬೋದು, ಯಾರನ್ನೂ ಕೂಡ ಈ ಒಂದು ವ್ಯವಸ್ಥಿತವಾದ ಪಿತೂರಿ ಒಂದು ಪಟ್ಟಭದ್ರದ್ದು ನಡೀತಾ ಇದ್ದಿತ್ತು ಅಂತ ನಮಗೆಲ್ಲ ಗೊತ್ತಿದೆ. ಅದಕ್ಕೆ ಇವತ್ತು ಇಡೀ ಶೋಷಿತರು ಅಹಿಂದ ವರ್ಗ ಸಂಘಟನೆ ಆಗಿದ್ದಾರೆ. ಈ ಹಿಂದೆ ಆದಂಥ ತಪ್ಪುಗಳಾಗಲಿಕ್ಕೆ ಬಿಡೋದಿಲ್ಲ. ಸಿದ್ದರಾಮಯ್ಯರ ಬಗ್ಗೆನೇ ನಾವು ಸಂವಿಧಾನಬದ್ಧ ಏನು ಇವತ್ತು ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ವಿಚಾರಣೆ ಮಾಡಲಿಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಶೋಷಿತರು ಎಲ್ಲರೂ ಅವರ ಬೆಂಬಲವಾಗಿ ಇರ್ತೀವಿ. ಆದ್ರೆ ವಿಚಾರಣೆ ಬಗ್ಗೆ ನಮ್ದು ಪ್ರಶ್ನೆ ಆಗ್ಲಿ, ಹೈಕೋರ್ಟ್ ತೀರ್ಪು ಬಗ್ಗೆ ಆಗ್ಲಿ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಆ ನೆಪ ಇಟ್ಕೊಂಡು ಅವ್ರನ್ನ ತೇಜೋವಧೆ ಮಾಡಿ ಅವರು ರಾಜೀನಾಮೆ ಕೊಡ್ಬೇಕು ಅಂತ ಕೇಳೋಂಥದ್ದು ಸೂಕ್ತ ಅಲ್ಲ. ಆ ರಾಜೀನಾಮೆ ಕೇಳುವಂತ ಜನ ಇವತ್ತು ಕೇಂದ್ರ ಸಚಿವರುಗಳು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಆಗ್ಬೋದು, ನಿರ್ಮಲಾ ಸೀತಾರಾಮನ್ ಆಗ್ಬೋದು, ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವ್ರ ಪ್ರಕರಣ ಆಗ್ಬೋದು, ಇನ್ನು ಇತರರು ಬಹಳ ಜನ ಯಾರೂ ಕೂಡ ರಾಜೀನಾಮೆ ಅವ್ರನ್ನ ಕೇಳ್ದಲೇನೆ ಇವ್ರೊಬ್ಬರನ್ನು ಮಾತ್ರ ಟಾರ್ಗೆಟ್ ಮಾಡೋಂಥದ್ದು ಶೋಷಿತ ಸಮುದಾಯದ ಆ ಒಂದು ಘನತೆ ಗೌರವವಾದ ಸಂಕೇತವಾಗಿರೋ ಸಿದ್ದರಾಮಯ್ಯನವ್ರನ್ನ ಕೇಳೋದನ್ನ ನಾವು ಖಂಡಿಸ್ತೀವಿ, ವಿರೋಧ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ರಾಜ್ಯಾದ್ಯಂತ ಇದರ ವಿರುದ್ಧ ನಾವು ಈ ಪಿತೂರಿ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಈ ಎಲ್ಲ ಶೋಷಿತ ಸಮುದಾಯಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಜಿಲ್ಲೆ ತುಮಕೂರು ಜಿಲ್ಲೆ ಎಲ್ಲ ಶೋಷಿತ ವರ್ಗದವರು ಸಿದ್ದರಾಮಯ್ಯನವರು ಬೆಂಗಾವಲಾಗಿ ಅವರ ಬೆಂಬಲದ ನಿಂತಿದ್ದೀವಿ ಅಂತ ಹೇಳ್ತಾ ನಾನು ಅವ್ರಿಗೆ ಎಲ್ಲ ಸಮುದಾಯ ರಾಜೀನಾಮೆ ಯಾವುದೇ ಕಾರಣಕ್ಕೆ ಕೊಡಬಾರ್ದು. ಅದನ್ನ ಜನಾಭಿಪ್ರಾಯ ಮತ್ತೆ ಸಂವಿಧಾನದ ಆಶಯದ ಒಳಗಡೆ ನಾವು ಚೌಕಟ್ಟಿನ ಕಾನೂನು ರೀತಿ ಹೋರಾಟ ಮಾಡಿ ಅವ್ರಿಗೆ ಉತ್ತರ ಕೊಡೋಣ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.